ಎಲ್ಲರಿಗೂ ನಮಸ್ಕಾರ. ನಮ್ಮ ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಮುಂದಿನ ಮಾತುಕತೆ. ಕೃಷ್ಣನ ಪದಕ್ಕೆ, ಅವನ ಸ್ಪರ್ಶಕ್ಕೆ, ಪದ ಮತ್ತು ಸ್ಪರ್ಶ, ನಮ್ಮ ಜ್ಞಾನೇಂದ್ರಿಯಗಳಿಗೆ ಎರಡರ ಮುಖಾಂತರ ಆಕೆಗೆ ಜ್ಞಾನ ಆಯಿತು ಮತ್ತು ಮೂರ್ಛೆಯಿಂದ ಬಂದಳು. ಎದ್ದು ಒಂದು ಪದ್ಯವನ್ನು ಹೇಳ್ತಾಳೆ. ನಾನು ಹಿಂದೆ ತಮ್ಮಣ್ಣನ ಪದ್ಯದಲ್ಲಿ ಓದಿದ್ದೆ. ಯಾತಕ್ಕೆನ್ನನ್ನು ಎಬಿಸಿ ತೆಕ್ಕೆಯೋಳಿದ್ದ ನಾಥನ ಅಗಲಿಸಿದೀರ, ಯಾತಕ್ಕೆನ್ನನು ಎಬಿಸಿದರಲೇ ಕಾಂತೆ, ಯಾತಕ್ಕೆ ಎನ್ನ ಎಬಿಸಿದಿರಿ. ಕೃಷ್ಣ ಎದುರಿಗೆ ಇದ್ದಾನ, ಬಟ್ ಅಕ್ಕಿ ನಾ ಕೃಷ್ಣನ್ ನೋಡಿರಂಗಲ್ಲ ಇಲ್ಲೇ ನಮ್ಮ kulagoda_tammannaನ ಪಠ್ಯದಲ್ಲಿ. ಎಂತಹ ಪುಣ್ಯ ಕನಸೆ, ಯಾರು ನನ್ನನ್ನು ಎಬ್ಬಿಸಿದವರು? ಸ್ವಾಮಿ ಪರಮಾತ್ಮ, ತಾವು ನನ್ನ ಕನಸಿನಲ್ಲಿ ಆಡಿದ ಮಾತು ನಿಶ್ಚಿತವೇ? ಅಂದರೆ ನಮ್ಮಲ್ಲೇ ಸ್ವಪ್ನ ಮತ್ತು ದೃಷ್ಟಾಂತ, ಆ ಸ್ವಪ್ನದ ದೃಷ್ಟಾಂತದ ಒಂದು ಸನ್ನಿವೇಶವನ್ನು ಇಲ್ಲೇ ಕ್ರಿಯೇಟ್ ಮಾಡ್ತಾರೆ. Satyabhama, ನನ್ನಲ್ಲಿ ವಿಶ್ವಾಸ ಇಲ್ಲವೇ? ಭಾಗವತ, ಆ ವಿಶ್ವಾಸ ಎಲ್ಲ ಐತ್ರಿ, ನಂಬಿಕೆನೇ ಇಲ್ಲದಾಗೈತಿ. Satyabhama, ಸ್ವಾಮಿ ಪಾರಿಜಾತ ಪುಷ್ಪ ಕೊಡುವೆನೆಂದು ಕೈ ಮೇಲೆ ಕೈ ಹಾಕಿರಿ. ಅಂದ್ರೆ ನಮ್ದು ಇದೇ ಆಣಿ ಮತ್ತು ಪ್ರಾಮೀಸ್ ಅಂತೇನು ಹೇಳ್ತೀವಿ ನಾವಿಲ್ಲಿ, ಅದಕ್ಕೆ ಕೈ ಮೇಲೆ ಕೈ ಹಾಕಿರಿ ಅಂತಕೊಂಡು ಹೇಳಿ. ಕೃಷ್ಣ, ಹಾಗಾದರೆ ಕೇಳು, ಖಚಿತವಾದರೆ ಎನ್ನ ವಚನವ ನಂಬೆ, ಖಚಿತವಾದರೆ ಎನ್ನ ವಚನವ ನಂಬೆ, ರಚನೆಯ ಮಾತಲ್ಲ ರಚಿಸಿದ ಗೊಂಬೆ. ಆಕೆಯ ಸೌಂದರ್ಯವನ್ನು ಹೇಳ್ತಾ ನಮಗೊಂದು ಸಂದೇಶ ಕೊಡ್ತಾನೆ ಕೃಷ್ಣ. ಖಚಿತವಾದರೆ ಎನ್ನ ವಚನವ ನಂಬಿ ಅಂದರೆ ಕೃಷ್ಣನ ಮಾತನ್ನು ನಾವು ನಂಬಬೇಕು ಅಂತ ಅನ್ನೋದು. ಚಿಂತೆಯ ಮಾಡುವ ಛಲವು ಈದೇನೆ, ಚಿಂತೆಯ ಮಾಡುವ ಛಲವು ಈದೇನೆ, ಖಚಿತವಾದರೆ ಎನ್ನ ವಚನವೇ ನಂಬೆ. ದೇವರನ್ನು ನಂಬು, ವಿಶ್ವಾಸೋ ಫಲದಾಯಕ ಅಂತ ಒಂದು ಸೂತ್ರ ಹೇಳ್ತದೆ. ರುಕ್ಮಿಣಿ ಕೊಟ್ಟ ವಚನ ಮುರಿಯುವ ನಾನಲ್ಲ ಕಾಣೆ. Satyabhama, ದೂತೆ, ಪರಮಾತ್ಮನಿಂದ ವಚನ ಸಿಕ್ಕಿತು, ಇನ್ನೇನು? ಪಾರಿಜಾತ ವೃಕ್ಷವೇ ಮನೆಗೆ ಬಂದರೆ ಹೂವಿಗೇನು ಕಡಿಮೆ? ಆಮೇಲೆ ಇವರು ನಾ ಹೇಳಿದ ಹಂಗೆ ಕೇಳ್ತಾರ. ಈ ಹುಚ್ಚು ನನ್ನ ಸೌತಿ ನಾ ಹೇಳ್ದಂಗೆ ಕುಣಿತಾಳ. ಕೃಷ್ಣ, ದೂತೆ, ಪಾರಿಜಾತ ಪುಷ್ಪ ಎಲ್ಲಿ ಅದ? ಭಾಗವತ, ಅವ್ವಾರ ಹತ್ರ ಐತ್ರಿ. ಕೃಷ್ಣ, Satyabhama ಪುಷ್ಪ ಎಲ್ಲಿ ಅದ? Satyabhama, ತಂದು ಕೊಡ್ತೀನಂತ ವಚನ ಕೊಟ್ಟಿರಲ್ರಿ. ಕೃಷ್ಣ, ಕೊಡ್ತೀನಂತ ಹೇಳಿದರೆ ಕೊಟ್ಟ ಹಾಗೆ ಆಗಲಿಲ್ಲ.
Satyabhama, ಹಾಗಾದರೆ ನಾನು ಪುಷ್ಪ ಕೊಡದೆ ಬಿಡುವುದಿಲ್ಲ. ಭಾಗವತ, ಸದ್ಯಕ್ಕೆ ಇದ್ದ ಪುಷ್ಪ ಕೊಟ್ಟು ಬಿಡ್ರಿ, ಗಿಡ ಬೇಕಾದಾಗ ಬರವಲ್ತಾಕ. ಕೃಷ್ಣ, ಅದಂತೂ ಸಿಗೋದೇ ಇಲ್ಲ. Satyabhama, ಕೊಡದೆ ನಾ ಬಿಡುವುದಿಲ್ಲ. ಕೃಷ್ಣ, ಇಲ್ಲದಿದ್ದರೆ ಏನು ಮಾಡ್ತೀರಿ? ಭಾಗವತ, ನಾನು ಗಟ್ಟಿಯಾಗಿ ಹಿಡಿತೀನಿ, ಅವ್ವ ಕಸವಂತಾಳ ಅಂತ. ಕೃಷ್ಣ, ಎಷ್ಟೊಂದು ಅಹಂಕಾರ ನಿಮಗೆ, ನಾನಾರು ಗೊತ್ತೇ? ಈ ಇಡೀ ಮಾಧ್ವತತ್ವಜ್ಞಾನದ ಒಂದು ಪರಿಪ್ರೇಕ್ಷೆ ಮತ್ತು ಅದರ ಮೀಮಾಂಸೆ, ಅದರ ತತ್ವ, ಅದರ ಆದರ್ಶ, ಅದರ ಬದುಕು ಏನು ಅಂತಂದ್ರೆ ಅಹಂಭಾವ ಹೋಗಬೇಕು, ದಾಸೋಹಂಭಾವ ಬರಬೇಕು. ಈ ನಮ್ಮ ವ್ಯಾಸಗೋಷ್ಠಿ ಮತ್ತು ದಾಸಗೋಷ್ಠಿ ಅಥವಾ ಒಂದು ಎರಡು ಪಂಗಡಗಳಾದವು ಅಂತಕೊಂಡು ಹೇಳಿ ನಾವು ಅಂದರೆ ಆಚಾರ್ಯರ ತತ್ವದಲ್ಲಿ ಒಂದು ವ್ಯಾಸಗೋಷ್ಠಿ ಇರ್ತಿತ್ತು, ಒಂದು ದಾಸಗೋಷ್ಠಿ ಇರ್ತಿತ್ತು. ಈ ದಾಸಗೋಷ್ಠಿಯಲ್ಲಿ ಬಹಳ ಮುಖ್ಯವಾದಂಥದ್ದು ದಾಸೋಹಂಭಾವ. ಈ ದಾಸೋಹಂಭಾವ ಬರಬೇಕು. ಆ ದಾಸೋಹಂಭಾವ ಬಂದರೆ ಭಗವಂತ ಕಾಣ್ತಾನ, ಆತನ ಅನುಗ್ರಹ ಆಗ್ತದ ಅಂತನ್ನೋದು ಇಡೀ ಒಂದು ಪರಿಭಾವ ಆತು. ಒಂದು ಪದ್ಯ: ಯಜ್ಞ ಯಾಗಾದಿಗಳಿಲ್ಲ, ನೂರು ತೀರ್ಥಂಗಳಿಲ್ಲ, ನಾರಿ ವೈಕುಂಠದಲ್ಲಿ ನಾನಿಲ್ಲ. ಯಜ್ಞ ಯಾಗಾದಿಗಳಿಲ್ಲ, ನೂರು ತೀರ್ಥಂಗಳಲ್ಲಿಲ್ಲ, ನಾರಿ ವೈಕುಂಠದಲ್ಲಿ ನಾನಿಲ್ಲ, ಸನ್ಯಾಸ ಆಶ್ರಮದಲ್ಲಿಲ್ಲ, ಅಹಂಕಾರ ಕರ್ಮಕ್ಕೆ ದೂರ ನಾನಿರುವೆ ಭಾಮೆ. ಅಹಂಕಾರ ಕರ್ಮಕ್ಕೆ, ಈ ಅಹಂಕಾರದ ಕರ್ಮದಲ್ಲಿದೆ, ಕರ್ಮ ಇದೆಯಲ್ಲ, ಆ ನಿಮ್ಮಲ್ಲೇ ಹುಟ್ಟುತ್ತದೆ ಅಹಂಕಾರ. ಅದಕ್ಕೆ ನನಗೆ ಒಂದು ಕಥೆ ನೆನಪಾಗ್ತದೆ, ಅಥವಾ ಇದೊಂದು ಕಥೆ ಒಂದು ಕಡೆ ಸೃಷ್ಟಿ ಮಾಡಿದೆ ಇದನ್ನು ನಾನು. ಈ ಅಹಂಬದ ಬಗ್ಗೆ ನಾವು ಹಿಂದಕ್ಕೆ ಪಂಚತಂತ್ರದಲ್ಲಿ ಒಂದು ಕಥೆ ಓದ್ತೀವಿ ನಾವು, ಈ ಮೊಲ ಮತ್ತು ಸಿಂಹದ ಕಥೆ. ಸಿಂಹ ಕಾಡಿನ ರಾಜ. ಆ ಕಾಡಿನ ರಾಜಂತಹ ಸಿಂಹನಿಗೆ ಮತ್ತು ಮೊಲಕ್ಕೆ ಗೆಳೆತನ ಇರ್ತದೆ. ಒಂದು ಕಡೆ ಹಿಂಸೆ, ಒಂದು ಕಡೆ ಅಹಿಂಸೆ, ಇವೆರಡೂ ಒಂದು ಕಡೆ ಸೇರಿಕೊಂಡಾಗ ಇದರದ ರೂಪ ಗೀಪ ನೋಡಿ ಸಿಂಹಕ್ಕೆ ಭಾಳ ಚಂದ ಅನ್ನಿಸ್ತದೆ, ಕೈಯಾಗಿ ಹಿಡ್ಕೊಡ್ತದೆ, ಮುದ್ದಾಡ್ತದೆ. ಸಿಂಹಕ್ಕೆ ಕೈಯಾಗ ಮೊಲ ಸಿಕ್ಕಾಗ ಮೊಲಕ್ಕೆ ಗಾಬರಿ ಎಲ್ಲಿ ಕಬಕ್ಕಂತ ತಿಂದು ಬಿಡ್ತದೋ ಅಂತಕೊಂಡು ಹೇಳಿ. ಆದ್ರೆ ಆ ಸಿಂಹದಲ್ಲಿ ಏನೋ ಒಂದು ಅವತ್ತು ದಯಾಘನನಾದಂತಹ ಭಗವಂತ ಇರ್ತಾನ, ಅದರಲ್ಲಿ ಹಿಂಸತ್ವ ಹೋಗಿ ಅಹಿಂಸತ್ವ ಇರ್ತದೆ, ಅದು ಅದನ್ನು ಪ್ರೀತಿ ಮಾಡ್ತಿರ್ತದೆ. ಮಾಡ್ಬೇಕಾದ್ರೆ ಅದು ಕಾಡಿನ ರಾಜ ಅಲ್ಲ, ಸುಮ್ಮ ಕೊಡ್ಬೇಕಿಲ್ಲೋ, ಮೊಲಕ್ಕೆ ಹೇಳ್ತದದು, ನೋಡು, ಮೊಲಕ್ಕೆ ಹೇಳ್ತದ, ನಿನ್ನ ಕಿವಿ ಅದಲ್ಲ, ಕಿವಿ ಮೇಲೆ ಎರಡು ಬಂಗಾರದ ಕೋಡು ಮೂಡ್ಯಾವ, ಎರಡು ಬಂಗಾರದ ಕೋಡು ಮೂಡ್ಯಾವ. ಮತ್ತು ಈ ಅಡವಿ ಒಳಗೆ ಈ ಸುಮಾರು ಜನ ಭಾಳ ಇದ್ದಾರೆ, ನರಿ ಅಂಥವ್ರು, ತೋಳದಂಥವ್ರು, ಇಂಥ ಅನೇಕ ಜನರಿದ್ದಾರೆ. ಇನ್ನು ಅದನ್ನು ಯಾವಾಗ ಅದನ್ನು ನಿನ್ನ ಮುರ್ಕೊಂಡು ಹೋಗಿ ಮಾರಿ ರೊಕ್ಕ ಮಾಡ್ಕೋತಾರೋ ಗೊತ್ತಿಲ್ಲ, ಭಾಳ ಎಚ್ಚರದಿಂದಿರು, ಅದು ನೋಡ್ಕೋತಿರು ಅಂತ ಸಿಂಹ ಹೇಳ್ತದೆ. ಅದಕ್ಕೆ ಆ ಮೊಲ ಮ್ಯಾಲಿನ ಮೇಲೆ ಏನು ಮಾಡ್ತಿರ್ತದಂತಂದ್ರೆ ತನ್ನ ಮುಂದಿನ ಕಾಲುಗಳಿಂದ ಮ್ಯಾಲಿನ ಮೇಲೆ ಹಿಂಗೆ ಕಿವಿ ಬಡ್ಕೋತಿರ್ತದೆ. ಅಂದರೆ ನಮ್ಮ ಅಹಮ್ಮದ ಬಗ್ಗೆ ನಮಗೊಂಥರ ಎಚ್ಚರ. ಈ ನಮ್ಮ ಎಲ್ಲ ಈ ಬಾಡಿ ಲ್ಯಾಂಗ್ವೇಜ್ನಲ್ಲಿ ನಮ್ಮ ಎಷ್ಟೋ ಅಹಂಕಾರಿಗಳು ತಮ್ಮ ಅಹಮ್ಮವನ್ನು ಯಾವುದೋ ರೀತಿಯಿಂದ ವ್ಯಕ್ತಪಡಿಸ್ತಿರ್ತಾರೆ. ಅದು ವಿದ್ಯೆಯಿಂದ ಆಗಿರ್ತದೆ, ಶ್ರೀಮಂತಿಕೆಯಿಂದ ಆಗಿರ್ತದೆ, ಸೌಂದರ್ಯದಿಂದ ಆಗಿರ್ತದೆ, ರೂಪಯೌವನ ಸಂಪನ್ನ ವಿಶಾಲ ಕುಲ ಸಂಭವ, ಬೇರೆ ಬೇರೆ ರೀತಿಯಿಂದ. ಆದರೆ ಇಲ್ಲೇ ಭಗವಂತ ಹೇಳ್ತಕ್ಕಂಥದ್ದು ಅಹಂಕಾರ ಕರ್ಮಕ್ಕೆ ದೂರ ನಾನಿರುವೆ ನಾನು. ಭಾಮೆ ಹೇಳ್ತಾನೆ ಅಹಂಕಾರದ ನಿನ್ನ ಹತ್ರ. ಅದಕ್ಕೊಂದು ಮಾತನ್ನು ಹೇಳ್ತಾನೆ, ನಿಮ್ಮಂಥ ಅಹಂಕಾರಿಗಳಿಗೆ ಪುಷ್ಪ ಸಿಗುವುದಿಲ್ಲ. ಸತ್ಯಭಾಮೆ, ನಾನು ಅದನ್ನು ಬಿಡುವುದಿಲ್ಲ. ಇದೇ ಅಹಂಕಾರ. ಕೃಷ್ಣ, ಸತ್ಯಭಾಮ, ಛಲಕ್ಕೆ ನಾನು ಒಲಿಯನಾರೆ, ಧ್ಯಾನಕ್ಕೆ ದೂರ ಇರಲಾರೆ, ನಿನಗೆ ತಿಳಿದದ್ದು ಮಾಡು, ನಾನು ಮಾತ್ರ ಇಲ್ಲಿಂದ ಹೊರಟೆ. ಕೃಷ್ಣ ಹೋಗ್ಬಿಡ್ತಾನೆ, ಭಗವಂತ ಅಲ್ಲಿಂದ ನಿರ್ಗಮಿಸ್ತಾನೆ. ಸತ್ಯಭಾಮ, ದೂತೆ, ಪರಮಾತ್ಮರಂತೂ ಹೊರಟು ಹೋದರು. ಆ ಹಾಳ ನನ್ನ ಸಮತಿ ಒಬ್ಬಳೇ ಸಿಕ್ಕಾಳ, ಒಂದು ಕೈ ನೋಡ್ಲೇನೋ? ಭಾಗವತ, ಒಂದು ಕೈಲೇ ಯಾಕ, ಎರಡೂ ಕೈಲೇ ನೋಡಿಬಿಡ್ರಿ, ಹೆಂಗಾಲು ಸಿಕ್ಕಾಳ. ಸತ್ಯಭಾಮ, ದೂತೆ, ಅವಳು ಎಳ್ಕೊಂಡು ಬಾ ಇಲ್ಲಿ. ಭಾಗವತ, ಯಾರ ಯವ್ವ, ಅಪ್ಪಿದ್ದಾಗ ಎಷ್ಟು ಜಿಗದಾಡ್ತಿದ್ರಿ, ಬರ್ರಿ ಮುಂದಕ್ಕೆ. ರುಕ್ಮಿಣಿ, ಬಂದಿನ ನೋಡು, ಏನು ಮಾಡ್ತಿ? ಸತ್ಯಭಾಮ, ದೂತೆ, ನನ್ನ ಸವತಿ ಗುಣ ಕೇಳು. ಅಂದ್ರೆ ಆಕೆಯ ಗುಣಗಳನ್ನು ಹೇಳ್ತಾ ಇರ್ತಾಳೆ. ಕಣ್ಣಿಗೆ ಹುಬ್ಬು ಐತೇನ ಕಲಹ ಗಂಟಿ ರುಕ್ಮಿಣಿ, ಕಣ್ಣಿಗೆ ಹುಬ್ಬು ಐತೇನ ಕಲಹ ಗಂಟಿ ರುಕ್ಮಿಣಿ, ಎನ್ನ ನೋಡಿ ಸಣ್ಣ ನಗೆಯ ನಗುವ ಜಾತಕ್ಕೆ, ಕಣ್ಣಿಗೆ ಹುಬ್ಬು ಐತೇನ ಕಲಹ ಗಂಟಿ. ದೂತೆ, ಎನ್ನ ನೋಡಿ ಈ ಹುಚ್ಚು ನನ್ನ ಸೌತಿ ಕಣ್ಣಿಗೆ ಕಣ್ಣು ಹಾರಿಸ್ತಾಳ, ಹುಬ್ಬಿಗೆ ಹುಬ್ಬು ಹಾರಿಸ್ತಾಳ, ನೋಡಿ ನೋಡಿ ಮುಗುಳ್ನಗೆ ನಗತಾಳ, ನೋಡು ಈ ನನ್ನ ಸೌತಿ ಬುದ್ಧಿ ಅಷ್ಟ್ರಾಗ ಐತಿ. ಇದು ಒಂದು ಜಗತ್ತಿನ ಒಂದು ನಿಯಮ. ನಮಗೊಂಥರ ಗಿಲ್ಟ್ ಒಮ್ಮೆ ಹುಟ್ಟಿತು ಅಂತಂದ್ರೆ, ಒಂದು ಕೀಳರಿಮೆಯ ಪ್ರಜ್ಞೆ ಮನುಷ್ಯನಲ್ಲಿ ಹುಟ್ಟಬಾರ್ದು, ಭಾಳ ಡೇಂಜರ್ ಅದು. ಯಾರಾದರೂ ಒಂದು ನಾಲ್ಕು ಮಂದಿ ಮಾತಾಡ್ಕೋತ ನಿಂತಾಗ ನಮ್ಮ ತಲೆಯೊಳಗೆ ಒಂದು ಹುಳ, ಗುಂಗಿ ಹುಳ ಇದ್ದಂಗೆ ಅದು ಕೊರಿತಾ ಇರ್ತದೆ. ಏನು ಅಂತಂದ್ರೆ ಅವ್ರು ನನ್ನ ಬಗ್ಗೆನೇ ಮಾತಾಡ್ತಾರೆ. ಅವ್ರು ಹೋದ್ಮೇಲೆ ನಾವು ಅಲ್ಲಿಗೆ ಹೋಗ್ತೀವಿ, ಹೋಗಿ ಅವ್ರನ್ನ ಕೇಳ್ತೀವಿ, ಏನಪ್ಪ ಏನು ಮಾತಾಡ್ಲಿಕ್ಕೆ ಹತ್ತಿದ್ರಿ ಅಂತ. ಏನಿಲ್ಲ, ನನಗೆ ಗೊತ್ತದ ನೀವು ನನ್ನ ಬಗ್ಗೆನೇ ಮಾತಾಡ್ತಿರ್ತೀರಿ ಅಂತ ತಿಳ್ಕೊಂಡು ಹೇಳಿ. ಅಂತಂದರೆ ಈ ರೀತಿಯಾದಂತಹ ಒಂದು ಈ ಮನುಷ್ಯನ ಗುಣ ಇದು ಕೆಲವು ಸಲ ಅವನನ್ನು ಇಕ್ಕಟ್ಟಿ ಸಿಗಿಸ್ತದೆ, ಅಧಃಪತನದ ಹಾದಿಗೆ ಕರ್ಕೊಂಡು ಹೋಗ್ತದೆ. ಅದಕ್ಕೆ ಸಂಶಯ ಮನುಷ್ಯನನ್ನು ನಾಶ ಮಾಡ್ತದೆ ಅಂತ. ಆ ಸಂಶಯ ವಿನಶ್ಯತಿ ಅಂತಿಕೊಂಡು ಹೇಳಿ ಸಂಶಯ ನಮ್ಮನ್ನು ನಾಶ ಮಾಡ್ತದೆ.
ಭಾಗವತ, ಏನ ಯವ್ವ, ನೀವು ಕಣ್ಣಿಗೆ ಕಣ್ಣು ಹುಬ್ಬಿಗೆ ಹುಬ್ಬು ಹಾರಿಸಿ ನಗ್ತೀರಂತಲ್ಲ. ರುಕ್ಮಿಣಿ, ಮತ್ತು ಹ್ಯಾಂಗೆ ನಗಬೇಕು? ಇಷ್ಟಗಲ ಬಾಯಿ ತೆರೆದು ಕೊಕ್ಕ ಕೊಕ್ಕ ನಗಬೇಕವ್ವ ಅಂತ ಭಾಗವತ ಹೇಳ್ತಾನೆ. ರುಕ್ಮಿಣಿ, ಹುಚ್ಚಟಿವಿ, ಚೇಷ್ಟ ಮಾಡ್ತೀಯೇನು? ಅಲ್ಲ ದೂತೆ, ನನ್ನ ಸವತಿ ಹಿಂಗಂತಾಳ. ಭಾಗವತ, ಹ್ಞೂ ಯವ್ವ ಹಿಂಗ ಅಂತಾಳ. ರುಕ್ಮಿಣಿ, ದೂತೆ, ಈ ನನ್ನ ಸವತಿ ಗುಣ ನಿನಗೆ ಗೊತ್ತಿಲ್ಲ. ಭಾಗವತ, ಇಲ್ಲ ಯವ್ವ. ರುಕ್ಮಿಣಿ, ಹಾಗಾದರೆ ಕೇಳು. ಸಣ್ಣವಳೆ ಬಣ್ಣನೆಯ ಮಾತಿನಿಂದ ಶ್ರೀಕೃಷ್ಣಗೆ ಚನ್ನಾರೆ ಚಲುವಿಕೆ ತೋರಿ. ಸಣ್ಣವಳೆ ಬಣ್ಣನೆಯ ಮಾತಿನಿಂದ ಶ್ರೀಕೃಷ್ಣಗೆ ಚನ್ನಾರೆ ಚಲುವಿಕೆ ತೋರಿ, ಚನ್ನಾರೆ ಚಲುವಿಕೆ ತೋರಿ ಒಲಿಸಿ ಬಂದೆಯ ಸಣ್ಣವಳೆ ಬಣ್ಣನೆಯ ಮಾತಿನಿಂದ. ದೂತೆ, ತಾ ಸಣ್ಣವಳಾಗಿ ಬಣ್ಣದಂಥ ಎರಡು ಮಾತು ಹೇಳಿ ನನ್ನ ಸ್ವಾಮಿಯನ್ನು ಒಲಿಸಿಕೊಳ್ಳಲು ಬಂದಾಳ. ಎಂದಿಗಾರ ಕಳಿಸೇನೆ ನಾನು ನನ್ನ ಸ್ವಾಮಿನ? ಭಾಗವತ, ಯಾಕವ್ವ ನೀವೇನೋ ಅವ್ರನ್ನ ದತ್ತಕ್ಕೆ ತೊಗೊಂಡಿರೇನೋ? ರುಕ್ಮಿಣಿ, ಹುಚ್ಚಟಿವಿ, ಚೇಷ್ಟ ಮಾಡ್ತೀಯೇನೋ? ಸತ್ಯಭಾಮ, ದೂತೆ, ಅವಳೇನಂತಾಳ? ಭಾಗವತ, ತಾ ಸಣ್ಣಾಕಿ ಎರಡು ಬಣ್ಣದ ಮಾತು ಹೇಳಿ ಕೃಷ್ಣ ಪರಮಾತ್ಮರನ್ನು ಒಲಿಸಿಕೊಳ್ಳಲಿಕ್ಕೆ ಬಂದಾಳ. ಎಂದಿಗರ ನಾ ಕಳಿಸಿಕೊಟ್ಟೇನು ಅಂತಂತಾಳ್ರಿ. ಸತ್ಯಭಾಮೆ, ದೂತೆ ಹಿಂಗಂತಾಳ? ಭಾಗವತ, ಹಿಂಗ ಅಂತಾಳೆವ್ವ. ಸತ್ಯಭಾಮೆ, ಹಾಗಾದರೆ ಕೇಳು. ಸತ್ಯಭಾಮೆ ಏನು ಹೇಳಿದ್ಲು ಅಂತ ಅನ್ನೋದನ್ನು ನಾಳೆ ದಿವಸ ಕೇಳೋಣ ಅಂತ. ಇಲ್ಲಿಗೆ ಇವತ್ತಿನ ಮಾತುಕತೆ ಮುಗಿಸೋಣ. ನಮಸ್ಕಾರ.